ಓಕೆ ನೆನ್ನೆ ನಡೆದಿರ್ತಕ್ಕಂಥ ಒಂದು ಏನು ದುರಂತ ಇದೆ ಆ ದುರಂತದಲ್ಲಿ ಸಾಕಷ್ಟು ನೋವನ್ನು ಮಾಡಿದೆ ನಾನು ಕೂಡ ಒಬ್ಬ ಕ್ರಿಕೆಟು ಪ್ರತಿಮೆಯಾಗಿ ನಾನು ಕೂಡ ಒಬ್ಬ ಪ್ಲೇಯರ್ ಆಗಿ ನಾವು ಏನು ಎಲ್ಲ ಮೊನ್ನೆ ಇಡೀ ನಾವು ಕುಟುಂಬ ಇದಕ್ಕೆ ಹೋಗಿದ್ವಿ ಅಮ್ಮದ ಹೋಗಿದ್ವಿ ಅದು ಮುಗಿಸ್ಕೊಂಡು ನೆನ್ನೆ ಬರೋಡೆಯಿಂದ ಬರಬೇಕಾದ್ರೆ ಎಲ್ಲ ಏರ್ಪೋರ್ಟಲ್ಲಿ ಸುಮಾರು ಎಲ್ಲರೂ ನಾವು ಎಂಜಾಯ್ ಮಾಡ್ತಾರೆ ಅಂದರೆ ಎಲ್ಲ ಬಂದು ನನ್ನ ಹತ್ರ ಮಾತಾಡಿಸ್ಕೊಂಡು ಆರ್ ಸಿ ಬಿ ಆರ್ ಹೋಗಿದ್ವಿ ಇವತ್ತು ಏನು ಅಲ್ಲಿ ಬಂದಿಳಿದ ತಕ್ಷಣ ಏರ್ಪೋರ್ಟ್ ಬಂದಿಸಿ ಏನು ದುರಂತ ಗೊತ್ತಾಯಿತು ಹನ್ನೊಂದು ಜನ ಏನು ಕಾಲು ತುಳಿತಕ್ಕೆ ಎಲ್ಲೋ ಕೇಳ್ತಾ ಇದೀವಿ ನಾವು ಅದನ್ನು ಒಂದು ಸನ್ನಿವೇಶಗಳಲ್ಲಿ ಪತ್ರಿಕೆಗಳಲ್ಲಿ ಕೇಳ್ತಾ ಇದ್ವಿ ನಿಜ ಘಟನೆ ಮುಳುಗ ನಮ್ಮ ಬೆಂಗಳೂರಲ್ಲಿ ಆಗುತ್ತೆ ಅಂತ ನಿಜವಾಗ್ಲೂ ಊಹಿಸಿ ಇರಲಿಲ್ಲ ಏನು ಸೂತಕದ ಒಂದು ಮಧ್ಯೆ ವಿಜಯೋತ್ಸವ ಏನು ಮಾಡಿದ್ದಾರೆ ನಾವು ಕೂಡ ಪ್ರೇಯರ್ಸು ಕೂಡ ನಮಗೆ ಸನ್ಮಾನ ಮಾಡಿ ಅಂತ ಸರ್ಕಾರಕ್ಕೆ ಕೇಳಿಲ್ಲ ಸರ್ಕಾರ ಏನೋ ಸ್ಕೋಪ್ ತೊಗೊಳಕ್ಕೆ ಹೋಗಿ ಏನೋ ಒಂದು ಮಾಡಿ ಇವತ್ತು ಎರ್ವರ್ಟ್ ಮಾಡಿಕೊಂಡಿದೆ ಫಸ್ಟ್ ಆಫ್ ಆಲ್ ಏನು ಹನ್ನೊಂದು ಜನ ಏನು ಕಳ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಿ ಆ ಕುರು ಕುಟುಂಬಕ್ಕೆ ಧೈರ್ಯ ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನನ್ನು ಕೇಳ್ಕೊತೀನಿ ಅದಾದಮೇಲೆ ಇಂಥ ಕುಚಿಲಿ ಶೋಕಿಗಳನ್ನು ಸರ್ಕಾರ ಮಾಡೋದು ಬಿಡಬೇಕಾಗ್ತದೆ ದಯವಿಟ್ಟು ಬಿಡಬೇಕಾಗುತ್ತೆ ನಾನು ಅವತ್ತು ನೋಡಿದೆ ನಾನು ಸನ್ಮಾನವನ್ನು ನೋಡಿದೆ ಬಹುಶಃ ಸನ್ಮಾನ ಇದ್ದಿದ್ದು ಜಮೀರ್ ಮಗನಿಗೆ ಸಿದ್ದರಾಮಯ್ಯನ ಮೊಮ್ಮಗನಿಗೆ ನಿಮ್ಮ ಕುಟುಂಬದವ್ರು ಸನ್ಮಾನ ಇಟ್ಕೊಂಡಿದ್ರೆ ಅನಿಸುತ್ತೆ ಆ ನೋವನ್ನು ಅಷ್ಟೊಂದು ವ್ಯಕ್ತಪಡಿಸೋ ತರ್ತಾ ಇದೆ ಇನ್ನು ಇನ್ನೂ ಸಹ ಯಾರೂ ಕೂಡ ಆ ಕುಟುಂಬಗೋಗಿ ಹೌದಾರ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿಲ್ಲ ಇದಕ್ಕೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ ಮೇಲೆ ತಾವುಗಳು ಎಚ್ ಎಲ್ ಏರ್ಪೋರ್ಟಿಂದ ಜೀರೋ ಮಾಡಿ ಜೀರೋ ಒಂದು ಟಾಪಿಕ್ ಮಾಡಿ ನೀವು ಬಿಟ್ಬಿಟ್ಟಿದ್ರೆ ಬಹುಶಃ ದುರಂತ ಆಗ್ತಾ ಇರಲಿ ಏನು ಹೇಳಿದ್ರಿ ನಾವು ಮಾಡೋಕ್ಕಾಗೋದಿಲ್ಲ ನೀವೆಲ್ಲ ವಿಧಾನಸೌಧಕ್ಕೆ ನೀವು ಇದಕ್ಕೆ ಬನ್ನಿ ಅಂತ ಕರೆದ್ರಿ ಏನಕ್ಕೆ ಸ್ಟೇಡಿಯಂ ಬನ್ನಿ ಅಂತ ಕೇಳಿ ಸ್ಟೇಡಿಯಂ ಇರೋದೇ ಮೂವತ್ತೆರಡು ಸಾವಿರ ಜನ ಇದೆ ಅದಲ್ವಾ ಲಕ್ಷಾಂತರ ಜನ ಬಂದಾಗ ನೀವು ವಿಜಿಲೆನ್ಸೇ ಸತ್ತೋಗಿತ್ತಾ ಪೊಲೀಸ್ ವಿಜಿಲೆನ್ಸ್ ಇರಲಿಲ್ಲವಾ ಇಷ್ಟು ಜನ ಸೇರ್ತಾರೆ ಅಂದ್ಬಿಟ್ಟು ಇವತ್ತು ನನ್ನ ಸರ್ಕಾರಕ್ಕೆ ಒಂದು ಹೇಳ್ತೀನಿ ಇದಕ್ಕೆ ನೇರವಣೆ ನಮ್ಮ ಸರ್ಕಾರ ವೈಫಲ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಯಾವುದೋ ಮೂತಿಗೆ ಬೆಣ್ಣು ಹಸ್ತಕ್ಕಂಥ ಕೆಲಸ ಬೇಡ ಅದು ಬೆ ಮೇರವಣೆ ದಯವಿಟ್ಟು ಮುಂದೆ ಈ ಥರ ಹಾಕಿದಂಗೆ ನಾವು ಅಂತ ಹೇಳ್ತಾ ಇವತ್ತು ನನ್ನ ದುರಂತ ಏನಂತಂದರೆ ನನ್ನ ಹೆಂಡ್ತಿಯ ಒಂದು ಕುಟುಂಬಸ್ಥರು ಇಲ್ಲಿ ನಮ್ಮ ಮಗು ಅಂದರೆ ಕುರ್ಟಳ್ಳಲ್ಲಿ ಬಿ ಮಾಡ್ತಕ್ಕಂಥ ಹುಡುಗ ನಮ್ಮ ಕುಟುಂಬದಲ್ಲಿ ಒಬ್ಬ ನಮ್ಮ ಕೋಲಾರದ ಹೆಣ್ಮಗಳು ಒಬ್ರು ಹೋಗ್ಬಿಟ್ಲು ಅದೇ ರೀತಿ ನಾನು ಗೋಲ್ಡ್ ಶಾಪಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅವ್ರ ತಮ್ಮ ಹೋಗ್ಬಿಟ್ರು ಇವತ್ತು ನಮಗೆ ಎಷ್ಟು ನೋವಾಗ್ತಿದೆ ಅಂತಂದರೆ ದಯವಿಟ್ಟು ಆ ಕುಟುಂಬಕ್ಕೆ ಆ ಶಕ್ತಿ ಕೊಡ್ಲಿ ಬಹುಶಃ ಇವತ್ತು ನಾನು ಕೂಡ ಅಭಿಮಾನ ನಾನು ಕೇಳ್ಕೊ ಅಂತ ಹುಚ್ಚಿರಬೇಕು ಇತ್ತು ಅತಿಯಾದ ಹುಚ್ಚಿರಬಾರದು ಇವತ್ತು ಈ ದುರಂತಕ್ಕೆ ಮತ್ತೊಮ್ಮೆ ಈ ಕರ್ನಾಟಕದಲ್ಲಿ ಥರ ಆಗದೇ ಇರಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಯಾರೋ ಮಾಡಿದ ತಪ್ಪಿಗೆ ಪೊಲೀಸವ್ರನ್ನೆಲ್ಲ ಈಗ ಸಸ್ಪೆಂಡ್ ಮಾಡಿ ಇದು ಎಷ್ಟು ಸರಿ ಇವತ್ತು ಇರ್ತಕ್ಕಂಥ ಅಸ್ತ್ರ ಅಂದ್ರೆ ಏನಂತಂದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಎಫ್ಐಆರ್ ಮಾಡೋದು ಕೆ ಸಿ ಎಸ್ ಮೇ ಮ್ಯಾನೇಜ್ಮೆಂಟ್ ಮಾಡೋದು ನಿಮ್ಮ ಹೊಣೆ ಎಲ್ಲೋ ಇತ್ತು ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿಲ್ಲ ಇವತ್ತು ಇವತ್ತು ದಯವಿಟ್ಟು ಇದಕ್ಕೆ ನಮ್ಮ ನ್ಯಾಯಮೂರ್ತಿ ಅದಕ್ಕೆ ಹೈಕೋರ್ಟ್ ಅವರು ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಬಂದು ಉತ್ತರ ಕೊಡಬೇಕಾಗುತ್ತೆ ಯಾಕಂದ್ರೆ ನೀವೇ ಅಲ್ಟಿಮೇಟ್ ಬರಬೇಕಾಗುತ್ತೆ ಇನ್ನೂ ದುರಂತ ಹಾಕಿಂತ ಮುಂಚೆ ನೀವೇ ಬಂದು ತಡೆದ್ರೆ ಇದು ಒಳ್ಳೇದಾಗುತ್ತೆ ಇವತ್ತು ಯಾರೋ ತಪ್ಪು ಮಾಡ್ತಕ್ಕಂಥ ಕಮಿಷನರ್ನ ಇವತ್ತು ಅವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡೋದಂತ ಮಾಡಿ ಅವ್ರು ಒಂದು ತಳ್ತಾ ಇದ್ದಾರೆ ದಯವಿಟ್ಟು ಇದೆಲ್ಲ ಆಗ್ಬಾರ್ದು ಅಂತ ಕೇಳಿದ್ರು ಯಾರೋ ಮಾಡಿ ತಪ್ಪು ಅಧಿಕಾರದಲ್ಲಿ ಏನು ಮಾಡೋಕ್ಕಾಗುತ್ತೆ ಅದಲ್ಲ ಸೊ ದಯವಿಟ್ಟು ನಿಮ್ಮ ಗೈಡೆನ್ಸ್ ಅಧಿಕಾರಿ ಫಾಲೋ ಮಾಡ್ತಾರೆ ಅದರಿಂದ ಅವನ್ನೇ ತೆಗೆದು ಹಾಕಿದಿರಿ ಇದು ನಿಮ್ಮ ಸರ್ಕಾರದ ವೈಫಲ್ಯ ಅಂತ ಎತ್ತು ತೋರಿಸ್ತಾ ಇದೆ ಸರ್ ವಿಜಯೋತ್ಸವ ಇನ್ನೂ ನಾಲ್ಕು ದಿವಸ ಬಿಟ್ಟು ಮಾಡ್ಬೋದಾಗಿತ್ತಲ್ಲ ಸರ್ ಸೊ ಅದು ಏನಾಗಿತ್ತು ಅದು ನನಗೂ ಅನಿಸ್ತು ವಿಜಯೋತ್ಸವ ಅದು ಯಾಕೆ ಇಷ್ಟು ಬೇಗ ಆತುರವಾಗಿ ಮಾಡ್ಕೊಂಡ್ರು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ ಅದೇನು ಔಟ್ ಆಫ್ ಪ್ಲೇಸ್ ಹೋಗ್ಬೇಕಂತಾನೋ ಇಲ್ಲ ಏನಂತ ಗೊತ್ತಾಗ್ತಲ್ಲ ಟ್ವೆಂಟಿ ಫೋರ್ ಅವರ್ಸಲ್ಲಿ ಜೋಶ್ ಕಮ್ಮಿ ಆಗಿರಲಿಲ್ಲ ಇನ್ಕ್ಲೂಡಿಂಗ್ ಶಾಸಕ ನನಗೆ ಕಡಿಮೆ ಆಗಿರಲಿಲ್ಲ ಜನಕ್ಕೆ ಕಮ್ಮಿ ಆಗ್ತದ ಒಬ್ಬ ಡಿ ಸಿ ಎಮ್ ಆಗಿರ್ತಕ್ಕಂಥವ್ರು ಬಾವುಟ ಇಟ್ಕೊಂಡು ಇಡೀ ರೋಡಲ್ಲಿ ತಿರುಗಾಡಿದ್ರೆ ಬೇರೆಯವ್ರಿಗೆ ಅರ್ಥ ಬರುತ್ತೆ ಇಲ್ಲಿ ಅವ್ರಿಗೂ ಜೋಶ್ ಸ್ಟಾರ್ಟ್ ಆಗುತ್ತೆ ಜೋಶ್ ಸ್ಟಾರ್ಟ್ ಆಗಿ ಲಕ್ಷಾಂತರ ಜನ ನನ್ನ ಲೈಫಲ್ಲ ಜನ ನೋಡಿಲ್ಲ ಲಕ್ಷಾಂತರ ಜನ ಒಂದೇ ಸರಿ ಏರ್ಪೋರ್ಟ್ ಒಳಗಡೆ ಸಾರಿ ಸ್ಟೇಡಿಯಂ ಆಗಲಿ ಆಗಿದೆ ಮೂರು ಗೇಟ್ ಓಪನ್ ಆಗಿ ಆತರ ಆಗಿದೆ ದಯವಿಟ್ಟು ಎಲ್ಲೋ ಒಂದು ಕಡೆ ತುಂಬ ನೋವಾಯ್ತು ಏರ್ಪೋರ್ಟ್ ತಕ್ಷಣ ನಾನು ಆ ಒಂಥರ ಒಂದೆಲ್ಲ ಒಬ್ಬರ ಸೂತ್ಕಾಯ್ತಕ್ಕಾಗುವ ನಮಗೆ ಜೋಶ ಹೋಗ್ಬಿಡ್ತು ಸೊ ಮುಂದಿನ ದಿವಸ ದಯವಿಟ್ಟು ಈ ಥರ ಮಾಡಬೇಕಾದ್ರೆ ಕಟ್ಟೆಚ್ಚರ ವಹಿಸ್ತೀವಿ ಅಂತ ಸರ್ಕಾರಕ್ಕೆ ಮನವಿ ಯು